ಸಾಮಾನ್ಯ ಬಡವ್ ಮಗ ದೇಶದ ಪ್ರಧಾನ ಮಂತ್ರಿ ಆದ ಒಬ್ಬ ಶಿಕ್ಷಕನ ಮಗ ಅಟಲ್ ಬಿಹಾರಿ ವಾಜಪೇಯಿ ದೇಶದ ಪ್ರಧಾನ ಮಂತ್ರಿ ಆದ ಒಬ್ಬ ಚಾ ಮಾರುವಂತ ನರೇಂದ್ರ ಮೋದಿ ದೇಶದ ಪ್ರಧಾನ ಆದರು ಇನ್ ಮ್ಯಾಗ ಈ ರಾಜ್ಯದವ್ರು ರೊಕ್ಕದ ಮ್ಯಾಗ ನಡೀತಿಲ್ಲ ಎಲ್ಲಾರ ಕಡೆ ರೊಕ್ಕ ತಗೋತಾರ ಸಿದ್ದು ಅಣ್ಣ ನಮ್ಮ ನಮ್ ತಗೋಲಿಕ್ಕದ ನಮ್ದೇ ಹೊಸ ಬಡವಾಜ ಪಾರ್ಟಿ ಆಗ್ತದ ನನ್ನ ನೇತೃತ್ವದಾಗ ಹೊಸ ಸರ್ಕಾರ ರಚನೆ ಆಗ್ತದೆ ಅವಾಗ ಟಿವಿ ಒಳಗೂ ತುಸಿದುಕೊಂಡವ್ರು ಅವ್ರು ಪ್ರಮಾಣ ವಚನ ನೋಡ್ತಾರೆ ವಚನ ದಿವಸ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಆಗ್ತದೆ ಜೆ ಸಿ ಬಿ ವಿರುದ್ಧ ಮಾತಾಡಿದ್ರೆ ಯೋಗಿಯಂ ಬಡ ಅಭಿವೃದ್ಧಿಗೂ ಜೆ ಸಿ ಬಿ ಬೇಕಲ್ ಹಾಕ್ಲಾಕ ಬೇಕಿಲ್ಲ ಜೆ ಸಿ ಬಿ ಅಲ್ಲಿ ನೀರೇನ್ ದರೋಡಿಕೋರ್ ಪಾಪ ಇವತ್ತು ಪೊಲೀಸ್ ನೇಮಕಾತಿ ಎಷ್ಟು ಮಂದಿ ನಾವು ಮೆಚ್ಚು ಮಾಡ್ತಾರ ಏಜ್ ರಿಲ್ಯಾಕ್ಸೇಷನ್ ಮಾಡಿರುತ್ತೆ ಎರಡು ಲಕ್ಷ ಹದಿಮೂರು ಸಾವಿರ ಪೋಸ್ಟ್ ರಾಜ್ಯದಲ್ಲಿ ಖಾಲಿ ಅದಾವ ಎಷ್ಟು ಅಧ್ಯಾಯ ಮಾಡ್ತಾರ ಎಟ್ ಮುಂಜಾನೆ ನಾಲ್ಕು ನಾವ್ ಮೂವತ್ತಿನ ಕರ್ಕೊಂಡು ನಾವು ಗೋಶಾಲೆ ಹೋದಾಗ ಹುಡುಗರು